ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಬೆಳಗಿನ ನಾಷ್ಟಕ್ಕೆ ಜೋಳದ ಹಿಟ್ಟಿನಿಂದ ಒಂದು ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಕಪ್ ಜೋಳದ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಕಪ್ ಹೆಸರು ಹಿಟ್ಟು ತೊಗೊಂಡಿದ್ದೀನಿ, ಒಂದು ಕಪ್ಪು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಯಾವ ಥರ ಮಾಡೋದಂತ ನೋಡ್ಕೊಳುವ. ಇಲ್ಲಿ ಜೋಳ ಹೆಸರಿಟ್ಟು ಜಡಿ ಮಾಡಿ ಇಟ್ಕೊಂಡಿದ್ದೀನಿ, ಜೋಳದ ಹಿಟ್ಟು ಕೂಡ ಜಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿರಿ, ಜೋಳದ ಹಿಟ್ಟು ಹೆಸರಿಟ್ಟು ಸಾನಿಸ್ ತೊಗೊಂಡಿದ್ದೀನಿ. ಹೆಸರಿಟ್ಟು ಆಪ್ಷನಲ್ಲಿ ಇದ್ದರೆ ತೊಗೊಳ್ಳಿ, ಇಲ್ಲಾಂದರೆ ಜೋಳದ ಹಿಟ್ಟು ಸ್ವಲ್ಪ ಚಿರೋಟಿ ರವೆ ಗೋಧಿ ಹಿಟ್ಟು ಹಾಕ್ಕೊಂಡ್ರೂ ಆಗ್ತದೆ. ನಾನಿಲ್ಲಿ ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಮೂರು ಹಿಟ್ಟು ಸಮ ಮಾಡಿ ಕಲಿಸ್ಕೋಬೇಕು ಮುಂಚೆನೇ ಡ್ರೈ ಆಗಿ. ಇದಕ್ಕೆ ಸ್ವಲ್ಪ ಎಲ್ಲ ತರಕಾರಿ ಯಾವ್ದು ಇಷ್ಟ ಐತಿ ಅದನ್ನು ಹಾಕ್ಕೊಂಡು ಮಾಡ್ಕೊಬೋದು. ಬೆಳಗಿನ ನಾಷ್ಟಕ್ಕೆ ಒಳ್ಳೆ ಅಂದ್ರೆ ಒಳ್ಳೆ ಆರೋಗ್ಯಕರವಾದ ಒಂದು ನಾಷ್ಟ. ಇದಕ್ಕೆ ಒಂದು ಎರಡು ಈರುಳ್ಳಿ ದೊಡ್ಡದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಕರಿಬೇವು ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಒಂದು ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ನೀವು ಮೊಸರು ಬೇಕಿದ್ದರೂ ಹಾಕ್ಕೋಬೋದು. ಹಾಕಿ ಮುಂಚೆನೇ ಒಂದು 10 ನಿಮಿಷ ಕಲಸಿಟ್ಬಿಡ್ಬೇಕು. ನೀವು ಪಡ್ಡು ಆದರೂ ಮಾಡ್ಕೋಬೋದು, ತವಾ ದೋಸೆ ಆದರೂ ಮಾಡ್ಕೋಬೋದು. ಅಷ್ಟು ಚೆನ್ನಾಗಿ ಬರ್ತವೆ ಬೆಳಗ್ಗೆ ನಾಷ್ಟಕ್ಕೆ ದಿಢೀರಂತ ಮಾಡುವಂಥದ್ದು ಒಂದು ನಾಷ್ಟ. ನೋಡಿರಿ, ಹಸಿರು ಖಾರ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಜೀರಿಗೆ, ಬೆಳ್ಳುಳ್ಳಿ, ಕಾಯಿಮೆಣಸು ಮತ್ತು ಶುಂಠಿ, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿ ರುಬ್ಬಿಟ್ಟಿದ್ದೆ, ಅದನ್ನ ಹಾಕ್ಕೊಳ್ತಾ ಇದ್ದೀನಿ. ಅದು ಇಲ್ಲ ಅಂದರೆ ಕಾಯಿಮೆಣಸು ಕೂಡ ಕಟ್ ಮಾಡಿ ಹಾಕ್ಕೋಬೋದು. 1 ಟೀ ಸ್ಪೂನಷ್ಟು ಅರಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. 1 ಟೀ ಸ್ಪೂನಷ್ಟು ಕೈಲೇ ಜೀರಿಗೆನ ತಿಕ್ಕಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. 1 ಟೀ ಸ್ಪೂನಷ್ಟು ಓಮ್ ಕಾಳು ಹಾಕ್ಕೊಂಡಿದ್ದೀನಿ ತಿಕ್ಕಿಬಿಟ್ಟು. ಎರಡೂ ಹಾಕ್ಕೊಂಡ್ರೆ ಚೆನ್ನಾಗಿರ್ತದೆ ಪರಿಮಳ. ಈಗ ಒಂದು ಸಲ ಡ್ರೈ ಮಿಕ್ಸ್ ಮಾಡಿ ಎಲ್ಲವನ್ನು. ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಆದಮೇಲೆ ನೀರು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಬೇಕು ಅದನ್ನ. ನೋಡಿ, ಅರ್ಧ ಲೀಟ್ರ್ನಷ್ಟು ನೀರು ತೊಗೊಂಡಿದ್ದೀನಿ. ಒಂದೇ ಸಲ ಹಾಕಬೇಡಿ ನೀರು, ಕೈಲಿನ ಕಲಸಿ, ಗಂಟಾಗೋ ಸಾಧ್ಯತೆ ಇರ್ತದೆ ಚಮಚಲಿ ಕಲಸಿದ್ರೆ. ನೋಡಿರಿ, ನೀರು ಹಾಕ್ಕೊಂಡಿದ್ದೀನಿ, ಗಟ್ಟಿಯಾಗಿ ಕಲಸಿದ್ದೆ. ಈಗ ಒಂಚೂರು ಮತ್ತೊಂದು ಚೂರು ನೀರು ಹಾಕ್ಕೊಂಡಿದ್ದೀನಿ. ಅಳ್ಕಾಗ ಸ್ವಲ್ಪ ಮೀಡಿಯಮ್ ಅಳ್ಕ ದೋಸೆ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಬೇಕು, ಜಾಸ್ತಿ ತಿಳು ಇರಬಾರ್ದು ಅದು. ನೀವು ಒಂದು ದೋಸೆ ಹಾಕಿದ್ದು ನೋಡಿ, ದಪ್ಪ ಆದರೆ ಮತ್ತೊಂದು ಸ್ವಲ್ಪ ನೀರು ಸೇರಿಸ್ಕೋಬೋದು. ನೋಡಿರಿ, ಕಲಸಿ ಆಯಿತು. ಒಂದು ಗಂಟೆ ಇಲ್ಲದಾಗೆ ಈ ಥರ ಕಲಿಸ್ಕೋಬೇಕು. ಈ ಹದ ಇದ್ದರೆ ಸಾಕು. ಮುಚ್ಚಿ ಒಂದು 10 ನಿಮಿಷ ಬಿಟ್ಟುಬಿಡಬೇಕು. ಈ ಟೈಮ್ನಲ್ಲಿ ಉಪ್ಪು ಖಾರ ಚೆಕ್ ಮಾಡ್ಕೊಳ್ಳಿ. ಉಪ್ಪು ಖಾರ ಕಡಿಮೆ ಇದ್ದರೆ ಮತ್ತೆ ಈ ಟೈಮ್ನಲ್ಲಿ ಹಾಕ್ಕೋಬೋದು. ಇಟ್ಟು 10 ನಿಮಿಷ ಬಿಟ್ಟಿದ್ದೆ, ನೆನೆದಿದೆ. ಈಗ ಹಂಚು ಕೂಡ ಗರಂ ಆಗಿದೆ. ಹಚ್ಚ ಕಡೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ಒಲೆ ಮೇಲೆ. ತವದೋಸೆ ಮಾಡ್ಕೊಳ್ಳುವ ಈಗ. ನೋಡಿರಿ, ಎಣ್ಣೆ ಕೂಡ ಹಾಕಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಬೇಕು, ಜಾಸ್ತಿ ಹಾಕಲಿಕ್ಕಿಲ್ಲ. ನೋಡಿ, ಈ ಥರ ಹಾಕಿದ್ರೆ ಆಯಿತು. ಸ್ವಲ್ಪ ಅಲ್ಲೇ ಅಗಲ ಮಾಡಿದರೆ ಆಯಿತು. ತುಂಬ ತಿನ್ಲಿಕ್ಕೆ ಮಾತ್ರ ತುಂಬ ರುಚಿಯಾಗಿರ್ತವೆ. ಇದೇ ಥರ ಮಾಡ್ಕೊಳ್ಬೇಕು. ಸ್ವಲ್ಪ ಹೊತ್ತು ಆದಮೇಲೆ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಅರ್ಧ ನಿಮಿಷ ಆದಮೇಲೆ ಮುಚ್ಚಿಟ್ಟಿದ್ದೆ. ಈಗ ಓಪನ್ ಮಾಡಿದ್ದೀನಿ. ಈ ಥರ ಆದಮೇಲೆ ಕಳಸಿ ಹಾಕ್ಕೊಳ್ಬೇಕು ನೀಟಾಗಿ. ಎಣ್ಣೆ ಹಾಕಿರ್ತೀವಲ್ಲ, ಬಿಡ್ತದೆ ಅದು ಹಂಚು.
ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ, ಎಷ್ಟು ಚೆನ್ನಾಗಿದೆ ನೋಡಿ, ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ ನೋಡಿ. ಇಷ್ಟಾದಮೇಲೆ ಮತ್ತೆ ಹೊಳಸಿ ಹಾಕ್ಕೊಳ್ಬೇಕು. ಸ್ವಲ್ಪ ಗರಿ ಗರಿ ಆಗೋ ತನಕ, ಅಂದರೆ ಸ್ವಲ್ಪ ಸ್ವಲ್ಪ ಆ ಕಡೆ ಈ ಕಡೆ ಕಂದು ಬಣ್ಣ ಬರೋ ತನಕ ಬೇಯಿಸ್ಕೊಳ್ಬೇಕು ಚೆನ್ನಾಗಿ. ನೋಡಿ, ಹೊಳಸಿ ಹಾಕ್ಕೊಂಡಿದ್ದೀನಿ. ಈ ಥರ ಬೇಯಿಸ್ಕೊಂಡ್ರೆ ಒಳಗಿನ ತನಕ ಚೆನ್ನಾಗಿ ಬೇಯ್ತೈತಿ, ತಿನ್ನಲಿಕ್ಕೂ ರುಚಿಯಾಗಿರ್ತೈತಿ. ಆದರೆ ಸಾಕು, ತೆಗೆದು ಬಿಡುವೆ. ನೋಡಿ, ಇನ್ನೊಂದು ಕೂಡ ಅದೇ ಥರ ಹಾಕಿ ತೋರಿಸ್ತಾ ಇದ್ದೀನಿ. ನೀವು ದೊಡ್ಡದು ಬೇಕಂದ್ರೆ ದೊಡ್ಡದಾಗಿ ಮಾಡ್ಕೋಬೋದು, ಚಿಕ್ಕ ಚಿಕ್ಕ ಬೇಕಂದ್ರೆ ಚಿಕ್ಕದಾಗಿ ಮಾಡ್ಕೋಬೋದು. ನೋಡಿರಿ, ಇದು ಕೂಡ ಆಗಿದೆ. ಈಗ ಇದನ್ನು ಕೂಡ ಹೊಳಸಿ ತಗೊಂಡ್ಬಿಡುವ. ಹೊಳಸಿ ತಗೊಂಡು ಇದನ್ನು ಕೂಡ ಕಂದು ಬಣ್ಣ ಬರೋವರೆಗೆ ಬೇಯಿಸ್ಕೊಂಡ್ರೆ, ನೋಡಿರಲ್ಲ ಯಾವ ಥರ ಮಾಡೋದಂತ. ಇದೇ ಥರ ನೀವು ಸಹ ಮಾಡಿ.